ವೀಕ್ಷಕರುಗಳಿಗೆ ನಮಸ್ಕಾರ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡದೆ ನೋಡಿ. ಪ್ರಮುಖವಾದಂಥ ಒಂದು ವಿಷಯ ಇದೆ. ಇದೀಗ ಬಂದ ಸುದ್ದಿ ಅಂತ ಹೇಳ್ಬೋದು ಇದನ್ನ. ಏನಪ್ಪ ಅಂದರೆ, ಯಾರೋ ಒಬ್ಬರು ಮೊಬೈಲು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಮೊಬೈಲ್ ತೊಗೊಂಡಿದ್ದಾರೆ. ಆ ಮೊಬೈಲ್ ತೊಗೊಂಡು ಹಾಂ ಏನಾಗಿದೆ, ಮೊಬೈಲ್ ಎಲ್ಲ ಪಾರ್ಸಲ್ ಎಲ್ಲ ಬಿಚ್ಚಿ ಹಾಂ ಈ ಥರ ಈ ಥರ ಸುಮ್ಮನೆ ಈ ಥರ ಪಾರ್ಸಲ್ ಬರುತ್ತೆ, ಸುಮ್ಮನೆ ತೋರಿಸ್ತಾ ಇರೋದು. ನನಗೆ ಎಷ್ಟೋ ಸರಿ ಆಗಿದೆ. ನಾವು ಅದು ಇದೆಲ್ಲ ಈ ಥರ ಪಾರ್ಸಲ್ಗಳು ಬಿಚ್ಚುತ್ತೀವಿ. ಬಿಚ್ಚಿದಾಗ ಏನು ಮಾಡ್ತದೆ, ಅವನು ದುಡ್ಡು ಇಸ್ಕೊಂಡ್ಬಿಡ್ತಾನೆ. ಯಾರೋ ಕೊರಿಯರು, ಅಯ್ಯೋ ನಮ್ದಲ್ಲ ಕಣ್ರಿ, ನಮ್ಮದು ಜವಾಬ್ದಾರಿ ಎಲ್ಲ ಇದು, ದುಡ್ಡು ಕೊಡಿ ಅಂತ ದಬಾಯಿಸೋದು. ಓಪನ್ ಡೆಲಿವರಿ ಕೊಟ್ಟರೆ ಅದೊಂಥರ ಚೆನ್ನಾಗಿರ್ತದೆ. ಓಪನ್ ಡೆಲಿವರಿ ವಿತ್ ಎಲೆಕ್ಟ್ರಾನಿಕ್ ಗೂಡ್ಸ್ಗಳೆಲ್ಲ ನಾವು ಚೆನ್ನಾಗಿದ್ರೆ ಮಾತ್ರ ಅದನ್ನು ನೋಡ್ಬಿಟ್ರೆ ಚೆನ್ನಾಗಿದೆಯಾ ಅಂತ ಎಲ್ಲ ದುಡ್ಡು ತೊಗೊಳಕ್ಕೆ ಹೋಗ್ಬಾರ್ದು ಯಾರೇ ಆಗಲಿ. ನನಗೆ ಆದಂಥ ಘಟನೆಗಳು ಒಂದಲ್ಲ ಎರಡಲ್ಲ, ಮೂರು ಮೂರು ನಾಲ್ಕು ನಾಲ್ಕು ಬಾರಿ ಆಗಿದೆ. ಏನೋ ಒಂದು ಬರೋದು ನೋಡಿ, ಈ ಥರ ಒಂದು ಯಾವ್ದು ನಾವೇನೋ ಬುಕ್ ಮಾಡಿದಾಗ ಇದು ಈ ಥರ ಒಂದು ಬಾಟ್ಲು, ಖಾಲಿ ಬಾಟ್ಲು, ಬರೀ ಅದು ಏನೋ ಗೊತ್ತಿಲ್ಲ ಬಂದಿದೆ. ಆಮೇಲೆ ತಕ್ಷಣಕ್ಕೆ ನಾನು ನಾನು ಕೆಂಗೇರಿ ಪೊಲೀಸ್ ಠಾಣೆಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೆ. ನನ್ನ ನಾನು ಇರೋದು ಮನೆ ಕೆಂಗೇರಿಲಿ. ಅಲ್ಲಿ ಪೊಲೀಸ್ ಕೊಟ್ಟಾಗ ಆ ಕಂಪ್ನಿನು ಬಂದು ದುಡ್ಡು ವಾಪಸ್ ಕೊಟ್ಟೋಗಿದ್ದಾನೆ. ಈ ರೀತಿಯ ಒಂದು ಘಟನೆಗಳು ನಡೀತಾ ಇದೆ. ದಯವಿಟ್ಟು ಯಾರೇ ಈಗ ಡೆಲಿವರಿ ಬಾಯ್ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಈಗಾಗಲೇ ಈ ಥರ ನಡೆದಿರೋ ಒಂದು ಲಕ್ಷದ ಎಂಬತ್ತೈದು ಸಾವಿರ ಆದರೆ ಹುಡುಗಾಟ ಕೆಟ್ಟೋಗಿಲ್ಲ ಸರ್. ಪೊಲೀಸ್ ಇಲಾಖೆಯವರು ಈ ಯಾರು ಅಮೆಝಾನ್ ಆಗಿರ್ಬೋದು, ಮತ್ತು ಸ್ನ್ಯಾಪ್ಡೀಲ್ ಆಗಿರ್ಬೋದು, ಬೇರೆ ಬೇರೆ ಡಿ ಈ ಒಂದು ಕೊರಿಯರ್ ಬಾಯ್ಗಳು ಆ ತಂದು ಕೊಡ್ತಾರಲ್ಲ, ಅವ್ರು ತಂದು ಕೊಡುವಾಗ ಕರೆಕ್ಟಾಗಿದ್ದರೆ ಅದನ್ನು ಅಂಥವ್ರಿಗೆ ವಾರ್ನ್ ಮಾಡಬೇಕು. ಜೊತೆಗೆ ನೀವು ಕರೆಕ್ಟಾಗಿದ್ದರೆ ತೊಗೊಳಕ್ಕೆ ಕೇಳಬೇಕು. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಮಾತಾಡ್ತಾ ಇದೆ, ತುಂಬ ಚೆನ್ನಾಗಿದೆ ಇವತ್ತಿನ ದಿವಸ ಈಗ ಮಾತಾಡೋ ಸಬ್ಜೆಕ್ಟ್ಗಳು. ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ತಾ ಇರಬೇಕು. ನೋಡಿ, ನಾನೇನು ನಿಮಗೆ ಇದು ಮಾಡ್ತಾ ನೋಡಿ, ಎಷ್ಟೋ ವಿಷಯ ವಿಷಯ ಒಳ್ಳೊಳ್ಳೆ ವಿಷಯಗಳು ಕೊಡ್ತಾ ಇದ್ದೀನಿ ನಿಮಗೆ. ಈ ಥರ ಒಂದು ಪಾರ್ಸಲ್ಗಳು ಬಂದಾಗ ನೀವುಗಳು ತುಂಬ ಹುಷಾರಾಗಿರಬೇಕು. ಅವನ್ನೇ ಅಲ್ಲಿ ನಿಲ್ಲಿಸ್ಕೊಂಡು ಎದುರುಗಡೆ ತೆಗಿಬೇಕು. ಯಾರನ್ನ? ಕೊರಿಯರ್ ಬಾಯಿನ. ನಮಗೆ ಗೊತ್ತಿಲ್ಲ ಕಣ್ರಿ, ಅದೆಲ್ಲ ಇದೆಲ್ಲ ಅಂತ ಹೇಳಿದ್ರೆ ಅದು ಯಾರು ಕೇಳ್ತಾರೆ? ಪೊಲೀಸ್ ಡಿಪಾರ್ಟ್ಮೆಂಟವರು ಪ್ರಮುಖವಾಗಿ ನೀವುಗಳಾದವರು ಕೊರಿಯರ್ ಬಾಯ್ಗಳಿಗೆ ಅಥವಾ ಇದು ಸಂಬಂಧಪಟ್ಟ ಯಾರ್ಯಾರು ಇದ್ದಾರಲ್ಲ, ಇಂಥ ಫ್ರಾಡ್ ಆಗದಾಗೆ ನೋಡ್ಕೊಳ್ಬೇಕಾಗತ್ತೆ. ಈಗ ಒಂದು ಲಕ್ಷದ ಎಂಬತ್ತೈದು ಸಾವಿರ ಮೊಬೈಲ್ಗೆ ಕಲ್ ಪೀಸ್ ಬಂದಿದೆ ಅಂದರೆ ಅರ್ಥ ಏನು? ನಮಗೆ ಈ ಥರ ಆಗಿದೆ. ಒಂದೊಂದ್ಸಲಿ ಬಿಳಿ ಬಾಟ್ಲು ಕೊಟ್ಬಿಟ್ಟಿದ್ದಾರೆ, ಬಿಳಿ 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 ಬಾಟ್ಲು. ನಾನೇ ಬುಕ್ ಮಾಡಿದರೆ ಅದು ಯಾವುದೋ ಒಂದು ಇದ್ರ ಥರದ್ದು ಯಾವುದೋ ಒಂದು ಎಲೆಕ್ಟ್ರಾನಿಕ್ ಐಟಮ್ಸ್ ಬುಕ್ ಮಾಡಿದಾಗ ಒಂದು ಸಾವಿರ ಕೊಟ್ಟು ಮಾಡಿದಾಗ ಈ ಥರ ಒಂದು ಕಟ್ಟು ಕಳಿಸಿರೋದು.
ತಕ್ಷಣಕ್ಕೆ ನಾನು ಅದು ಮೊಬ- ಅಲ್ಲೇ ಸ್ಪಾಟಲ್ಲೇ ಓಪನ್ ಮಾಡಿ ನೋಡಿ ಅವ್ನು ಕರೆಸಿ, ಅವನಿಗೂ ಒಂದು ಸ್ವಲ್ಪ ಚೆನ್ನಾಗಿ ಈ ಬುದ್ಧಿ ಕಲಿಸಿ, ಕೌನ್ಸಿಲಿಂಗ್ ಮಾಡಿ, ತಕ್ಷಣ ಬಾಪ್ಪ ನಿನ್ನ ಪೊಲೀಸ್ ಸ್ಟೇಷನ್ಗೆ ಸ್ವಲ್ಪ ವಿಚಾರಿಸ್ಕೋತೀನಿ ಬಾ ಅಂತ ಹೇಳಬೇಕು ದಯವಿಟ್ಟು. ಆವಾಗ ಈ ಕಂಪ್ನಿಯವ್ರು ಏನು ಮಾಡ್ತಾರೆ, ಎಚ್ಚೆತ್ಕೊಳ್ತಾರೆ. ಈಗ ನಾನು ಏನೇನೋ ಬುಕ್ ಮಾಡ್ತಾ ಇರ್ತೀನಿ, ನಾನು ತಕ್ಷಣಕ್ಕೆ ನಾನು ತಗೊಳ್ಳೋಕ್ಕೆ ಹೋಗಲ್ಲ, ವಾಪಸ್ ಕಳಿಸ್ತೀನಿ. ಹೌದು, ನಮ್ಮ ತದ್ದು ಇವಾಗ ನಾವು ಯಾವಾಗಲೂ ಬುಕ್ ಮಾಡೋದು, ಅದು ಯಾವಾಗ ಬಂದರೆ ನಾವು ಎಲ್ಲೋ ಇರ್ತೀವಿ, ಜೊತೆಗೆ ಅದನ್ನು ಓಪನ್ ಡೆಲಿವರಿ ಕೊಡಲ್ಲ. ಈ ಥರ ಒಂದು ತೊಂದರೆಗಳಾಗ್ತಾ ಇದೆ. ಅದಕ್ಕೋಸ್ಕರವಾಗಿ ಅವರು ಬೇ ಒಂದು ಇವಾಗ ಬುಕ್ ಮಾಡ್ತೀನಿ ಅಂದ್ಕೊಳ್ಳಿ. ಇದು ಒಂದು ಘಟನೆ ಇನ್ನೊಂದು ಹೇಳ್ತೀನಿ ಪ್ರಮುಖವಾಗಿ, ನಾನು ಸ್ಕಿಪ್ ಮಾಡಿದೆ ನೋಡಿ. ಇನ್ನೊಂದು ಘಟನೆ, ಈ ಕೊರಿಯರ್ ಬಾಯಿಗಳು ಮಾಡುವಂಥದ್ದು ಅಥವಾ ಯಾರು ಮಾಡ್ತಾರೆ ಚಮತ್ಕಾರ ಒಳಗೆ ಗೊತ್ತಾಗಲ್ಲ. ನಾವು ಇವತ್ತು ಒಂದು ಐಟಮ್ ಬುಕ್ ಮಾಡಿದ್ರೆ ಇನ್ನೊಂದು ಟೂ ಡೇಸ್ಗೆ ಬಂದ್ಬಿಡ್ತದೆ. ಅಕಸ್ಮಾತ್ ಒಂದೆರಡು ದಿನ ನಾವು ಇಲ್ಲ ಅಂತ ಅಂದಾಗ ಅವರು ಹೊರಗಡೆ ಆಯ್ತು ಸರ್, ಓಕೆ ಸರ್ ಅಂತ ಅಂದ್ಬಿಟ್ಟು ಆಮೇಲೆ ಕೊ ಬಾ ಇದು ಇದೇನೋ ತಂದು ಕೊಡ್ತಾರೆ, ಈ ಥರ ಕೊರಿಯರ್ ತಂದು ಕೊಡ್ತಾರೆ. ಆಗ ಪಾರ್ಸ್ಗಳೆಲ್ಲ ಒಳಗಡೆ ಎಲ್ಲ ಚೇಂಜ್ ಆಗೋಗಿರ್ತದೆ. ಈ ಥರನೂ ಆಗೋ ಘಟನೆಗಳಿದೆ. ಆ ಥರ ಈ ಥರ ಘಟನೆಗಳಾಗದಂತೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಯಾರು ಈ ಥರ ಮಾಡ್ತಾ ಇದ್ದಾರೆ ಕ್ರೈಮ್ಗಳು, ಅವ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಪ್ರಮುಖವಾಗಿ, ಮತ್ತು ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಳ್ಬೇಕು ಅಲ್ವಾ? ಈ ಥರ ಒಂದು ಕ್ರೈಮ್ಗಳು ನಡೀತಾ ಇರುವಾಗ ಜನಗಳು ಪಾಪ ದುಡ್ಡು ಹಾಕ್ತಾರೆ, ದುಡ್ಡು ಕೊಟ್ಬಿಡ್ತಾರೆ. ಅವ್ರಿಗೆ ಗತಿ ಏನಾಗಬೇಕು ಸರ್? ದುಡ್ಡು ಕೊಟ್ಟು ಈ ಥರ ಅದೇನು ಒಂದು ದುಡ್ಡು ಕೊಟ್ರಿ ಓಪನ್ ಮಾಡಬೇಡಿ, ಏನಕ್ಕೆ ಓಪನ್ ಮಾಡಬಾರ್ದು ಅಲ್ವಾ? ಈ ಥರ ಆದರೆ ಏನೋ ಒಂದು ಕಳಿಸಿದ್ರೆ ಯಾರು ಜವಾಬ್ದಾರಿ? ಅದಕ್ಕೋಸ್ಕರವಾಗಿ ಯಾರೇ ತಗೊಂಡ್ರು ಇನ್ಮೇಲೆ ಓಪನ್ ಡೆಲಿವರಿ ತಗೊಳ್ಳಿ, ಜೊತೆಗೆ ಚೆಕ್ ಮಾಡಿ, ತೊಂದರೆ ಏನಿಲ್ಲ, ಚೆಕ್ ಮಾಡಿ, ನಿಲ್ಲಿಸ್ಕೊಂಡೇ ಚೆಕ್ ಮಾಡಿ. ಅದ್ರಗಡೆ ಅವ್ನು ಹೋದ ಅಂದ್ಬಿಟ್ಟು ಅವನು ಬಿಟ್ಬಿಡ್ಬೇಡಿ, ಅವ್ನು ಡೆಲಿವರಿ ಬಾಯ್ ಅಂದ್ಬಿಟ್ಟು. ದಯವಿಟ್ಟು ಡೆಲಿವರಿ ಬಾಯಲ್ಲಿ ಅವ್ನು ಯಾರೇ ಆಗಿರಲಿ ಎದುರುಗಡೆನೇ ಓಪನ್ ಮಾಡಿಸ್ಬೇಕು ಅಂತ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಈ ಹೇಳಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮ್ದ್ರಲ್ಲಿ ಒಂದ್ ಲಕ್ಷ ಎಪ್ಪತ್ತು ಸಾವಿರ ಐಟಮೇ ಬರಲ್ಲ ಸರ್. ಹಾಂ,
ಒಂದೇ ಫಿಫ್ಟಿ ತೌಸಂಡ್ ಕ್ರಾಸ್.
ಅದು ನೀವು ಅಲ್ಲೇ ಇದು ಮಾಡ್ಕೊಳ್ಬೇಕು. ಇಲ್ಲಿ ಬಂದು ವೀಡಿಯೋ ಮಾಡಿ ನಮ್ಗೆ ಇದು ಮಾಡೋದು ಏನು ಪ್ರಯೋಜನ?
ಹಾ,
ಹೇಳಿ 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 ಹೇಳಿ.
ಹಾಂ, ನಮ್ಗೆ ಅಲ್ಲೇ ಚೆಕ್ ಮಾಡ್ಕೊಳ್ಬೇಕು ಸರ್. ನೀವು ವೀಡಿಯೋ ಮಾಡ್ಕೊಂಡ್ರೆ ಏನು ಭಯ ಇಲ್ಲ, ಹೇಳ್ತಾ ಇರೋದು.
ಹಾಂ, ಹೇಳಿ ಹೇಳಿ.
ಅದಕ್ಕೆ ಅಂತ
ಹಾಂ
ಹಾಂ, ಅದಕ್ಕೇನು ಪ್ರೊಸೀಜರ್
ಪ್ರೊಸೀಜರ್ಗಳಿದಾವೆ, ಫಾಲೋ ಅಪ್ ಮಾಡಬೇಕು.
ಹಾಂ,
ಇರುತ್ತೆ ಮಾಡಿ.
ಇಲ್ಲಿ ಬಂದು ವಿಡಿಯೋ ಮಾಡಿದ್ರೆ ನಾವೇನ್ ಮಾಡೋಕ್ಕಾಗತ್ತೆ?
ಅಲ್ಲಲ್ಲ, ಇವತ್ತು ಇವತ್ತೊಂದು ದಿವಸ ಕಲ್ಲು ಬಂದಿದೆ ಅಂತ ಸುದ್ದಿ ಟಿ ವಿಲಿ ಬರ್ತಾ ಇದೆ, ಅಮೆಜಾನ್ನಲ್ಲಿ
ಯಾವ್ದು ಅಮೆಜಾನ್ನಲ್ಲಿ ಬಂದಿರೋದಾ?
ಹಾ
ಅಮೆಜಾನ್ನಲ್ಲಿ ಯಾರು ಕೊಟ್ಟಿರೋದು ಕಲ್ ಬಂದು?
ಅಮೆಜಾನ್ನಲ್ಲಿ ಯಾರೋ ಇದು ಬಂದು ಬೇರೆದು
ಎಲ್ಲಿ
ಇವಾಗ ನಿಮಗೆ ಪಾರ್ಸಲ್ ಬಂದಿಲ್ವಾ?
ನಮಗೆ ಟಿ ವಿಲಿ ಬಂದಿದೆ ಈಗ.
ಮತ್ತೆ ಬೇರೆದು ಬಂದು ಅಲ್ಲ ಸರ್,
ಅಲ್ಲಲ್ಲ, ನಿಮಗೆ ಬಂದಿಲ್ವಾ?
ಸರ್, ಟಿ ವಿಲಿ ಬೇಜಾನ್ ಬರುತ್ತೆ ಸರ್, ನೀವು
ಇಲ್ಲಿ
ಹಾಂ.
ಅದನ್ನ ಇಟ್ಕೊಂಡು ಫಾಲೋ ಅಪ್ ಮಾಡ್ತೀನಿ ಅಂತ ಬಂದ್ರೆ.
ಟಿವಿಲಿ ಒಂದು ವಿಡಿಯೋನ ಎಡಿಟ್ ಮಾಡಿ ಯಾರೋ ಒಬ್ಬ ಮಾಡ್ದ.